ಬಿಜೆಪಿಯಲ್ಲಿ ಮನೆಯೊಂದು ಮೂರು ಬಾಗಿಲು ಆಗಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಏನೇ ಇದ್ದರೂ ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧ. ಹೀಗಾಗಿ ಬಿಜೆಪಿಯವರು ರಾಜ್ಯ ಸರ್ಕಾರವನ್ನ ಟೀಕಿಸುವಲ್ಲಿ ಯಾವುದೇ ಹುರುಳಿಲ್ಲ ಎಂದು ಹಟ್ಟಿ ಚಿನ್ನದ ಗಣಿ ನಿಗಮದ ಅಧ್ಯಕ್ಷ ಶಾಸಕ ಜೆಟಿ ಪಾಟೀಲ್ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ಗೆ ತಿರುಗೇಟು ನೀಡಿದ್ದಾರೆ. ಬೀಳಗಿ ತಾಲೂಕಿನಲ್ಲಿ ಕೋಲೂರ್, ಮುಂಡುಗನೂರ್ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಗಲಗಲಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಮೇಶ್ ಜಾರಕಿಹೊಳಿ ಒಂದು, ಬಸವನಗೌಡ ಪಾಟೀಲ್ ಯತ್ನಾಳ್ ಮತ್ತೊಂದು ಮತ್ತು ವಿಜಯೇಂದ್ರ ಇನ್ನೊಂದು ಹೀಗಿದ್ದು, ಹೀಗಾಗಿ ಬಿಜೆಪಿಯಲ್ಲಿ ಒಂದೇ ಮನೆ ಇದ್ದರೂ ಮೂರು ಬಾಗಿಲು ಎಂದು ವ್ಯಂಗ್ಯವಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಭಿನ್ನಾಭಿಪ್ರಾಯವಿಲ್ಲ, ಚಿಕ್ಕ ಪುಟ್ಟ ಸಮಸ್ಯೆಗಳಿದ್ದರೂ ನಾವೇ ಬಗೆಹರಿಸಿಕೊಳ್ಳುತ್ತೇವೆ ಎಂದು karnataka ಕ್ಕೆ ಸುರ್ಜಿವಾಲ್ ಆಗಮಿಸಿರುವುದನ್ನ ತಿಳಿಸಲಿಲ್ಲ. ಜಲಸಂಪನ್ಮೂಲ ಸಚಿವ ಡಿಕೆ ಶಿವಕುಮಾರ್ ದೆಹಲಿಯಲ್ಲಿ ಕೆಲ ಜೆಡಿಎಸ್ ಶಾಸಕರನ್ನ ಭೇಟಿಯಾಗಿ ಕೈ ಪಡೆಗೆ ಸೆಳೆಯುತ್ತಿದ್ದಾರೆ ಎಂದು ಕೇಳಿದ ಪ್ರಶ್ನೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಯಾರೇ ಬಂದರೂ ಸ್ವಾಗತ ಎಂದು ತಿಳಿಸಿದ ಜೆಟಿ ಪಾಟೀಲ್, ಸಿದ್ದು ಸರ್ಕಾರವನ್ನ ಅಲುಗಾಡಿಸಲು ಯಾರಿಂದಲೂ ಸಾಧ್ಯವಿಲ್ಲ, ಸರ್ಕಾರವನ್ನು ಉರುಳಿಸಲು ಯಾವ ಕುತಂತ್ರ ನಡೆಯುವುದಿಲ್ಲ ಎಂದು ಸ್ಪಷ್ಟಪಡಿಸಿ, ಬೆಳಗಾವಿಯಲ್ಲಿ ಯಾವುದೇ ಬೆಂಕಿ ಇಲ್ಲ, ಇಲ್ಲದ ಬೆಂಕಿಯಲ್ಲಿ ಯಾರೂ ಆರಿಸುವ ಅಗತ್ಯವಿಲ್ಲ ಎಂದರು. ರಾಜ್ಯ ಸರ್ಕಾರ ಜಾತಿ ಗಣತಿಯನ್ನ ಜಾರಿಗೆ ತರುವುದು ಖಚಿತ ಎಂದು ತಿಳಿಸಿ, ಕೆಲ ಸಚಿವರು ನಡೆಸಿದ ಡಿನ್ನರ್ ಪಾರ್ಟಿ ಬಗ್ಗೆ ಹೇಳಿಕೆ ಕೊಡಲು ನಿರಾಕರಿಸಿದ್ರು. ಭೂಮಿ ಪೂಜೆ ನೆರವೇರಿಸಿದ ನಂತರ ಕೋಲೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಕಾರ್ಯದ ಬಗ್ಗೆ ಶಾಸಕರು ತರಾಟೆಗೆ ತೆಗೆದುಕೊಂಡ ಪ್ರಸಂಗ ನಡೆಯಿತು. ಗಲಗಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಜ್ಯೋತಿ ಮಂಟೂರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹನುಮಂತ ಕಾಖಂಡಕಿ, ತಾಲೂಕು ಗ್ಯಾರಂಟಿ ಯೋಜನೆ ಸಮಿತಿಯ ಅಧ್ಯಕ್ಷ ಅಣವೀರಯ್ಯ ಪ್ಯಾಟಿಮಠ, ಈರಣ್ಣ ಗೌಡ್ ನ್ಯಾಮಗೌಡ, ಎಂಎಸ್ ಕಾಳಗಿ, ದೊಡ್ಡಣ್ಣ ದೇಸಾಯಿ, ಮಾರುತಿ ಮಂಟೂರ್, ಈಶ್ವರ್ ಪುರಾಣಿಕ್, ರಮೇಶ್ ಬಗಲಿ, ರಾಜು ಹಿರೇಮಠ್, ಪಪ್ಪು ಹಿರೇಮಠ್, ಮೊಹಮ್ಮದ್ ಮುಧೋಳ್, ರಮೇಶ್ ನಾಯಕ್, ಹನುಮಂತ್ ಕಟ್ಟೆಪ್ಪನವರ್, ಶಿವಾನಂದ್ ಮಾದರ್, ವಿಠಲ್ ಕಂಬಾರ್, ಶ್ರೀಶೈಲ್ ಜೋಗಣ್ಣವರ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ.
ಆರು ವರ್ಷ ಕೇಳ್ತಾರೆ ಸಾಹೇಬ್ರ. ಕಾಂಗ್ರೆಸ್ ಪಕ್ಷ ಈಗ ರಾಜ್ಯದಲ್ಲಿ ಒಡೆದ ಮನೆ ಅಂತೆ ಸರ್. ಕಾಂಗ್ರೆಸ್.
ಮೊದಲು ಮೊದಲು ಅವ್ರ ಮನೆ ಸುದ್ದಿ ಮಾಡ್ಕೊಂಡು ಮೂರು, ಅದ್ಯಾವುದೋ ಸಿನಿಮಾ ಐತಲ್ಲ, ಮೂರು ಮ ಒಂದು ಮನೆ ಮೂರು ಬಾಗಿಲತ್ತೆ, ಹಂಗೆ ಮೂರು ಬಾಗಿಲಿಗೆ ಅವರು.
ನಮ್ಮ ತಾಟ್ ಸ್ವಚ್ಛ ಇತ್ತಂದ್ರೆ ಇನ್ನೊಬ್ರು ತಾಟ್ ಸ್ವಚ್ಛ ಮಾಡಕ್ಕೆ ಹೋಗ್ಬೇಕು. ಅವ್ರದ್ದು ಗೋಬಿ ಎದ್ದೈತಿ. ಹಾಂ, ಇನ್ನೊಬ್ರು ತಾಟ್ ಏನು ಸ್ವಚ್ಛ ಮಾಡಕ್ಕೆ ಬರ್ತಾರೆ ಅವರು?
ಸರ್ ಸುರ್ಜೆ
ನಮ್ದೆಲ್ಲ ಒಂದೇ ಒಂದೇ ಮನೆ ಐತಿ. ನಮ್ಮ ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಅದನ್ನೆಲ್ಲರೂ ಕೇಳ್ತೀವಿ ತಿಳ್ಕೊಂಡು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಹೇಳಿದ್ದಾರೆ. ನಮ್ದು ಒಡೆದ ಮನೆ ಇಲ್ಲ, ಆಂತರಿಕ ಪ್ರಜಾಪ್ರಭುತ್ವ ನಮ್ಮಲ್ಲಿದೆ. ಅವ್ರಿಗೆ ಹಂಗೆ ಬೈಲಿ ಬಿದ್ದ ರಮೇಶ್ ಜಾರಕಿಹೊಳಿ ಒಂದು, ಪಿ ಆರ್ ಪಾಟೀಲ್ ಯತ್ನಾಳ್ ಒಂದು, ಆರ್ ಅಶೋಕ್ ಒಂದು, ಮತ್ತೊಬ್ಬರೊಂದು ಅಂತೇಳಿ ನಮ್ಮಲ್ಲಿ ಆ ವ್ಯವಸ್ಥೆ ಇಲ್ಲ. ಅವ್ರದ್ದು ಹಾಳಾಗಿ ಹೋಗಿದೆ ಎಲ್ಲ.
ಸರ್ ಸುರ್ಜೇವಾಲಾ ಸಂಧಾನ ಯಶಸ್ವಿ ಆತ ಸರ್?
ಸಂಧಾನ ಏನೈತೆ? ಜಗಳಿದ್ದ ಸಂಧಾನ ಅಲ್ಲ, ಜಗಳನೇ ಇಲ್ಲ. ಸಂಧಾನ ಏನೈತೆ? ಜಗಳ ಸಂಧಾನ ಎದಕ್ಕತ್ತಾರು? ಭಿನ್ನಾಭಿಪ್ರಾಯ ಬಂದಾಗ ಕೂಡ್ಸೋದಕ್ಕೆ ಸಂಧಾನ ಅಂತಾರೆ. ಸಂಧಾನ ಪ್ರಶ್ನೆ ಇಲ್ಲ, ಕೂಡೇ ಅದಾರ.
ಸರ್, ಡಿ ಕೆ ಶಿವಕುಮಾರ್ ಅವರು ದೆಹಲಿಯಲ್ಲಿ ಕೆಲವೊಂದು ಜೆ ಡಿ ಎಸ್ ಶಾಸಕರಿಗೆ ಗಾಳ ಹಾಕ್ತಾರಂತಕ್ಕಂಥ ವದಂತಿ ಕೇಳಿ
ಇದು ಪತ್ರಿಕಾ ಮಾಧ್ಯಮದ ಸೃಷ್ಟಿ. ಈಗಂತೂ ಪತ್ರಿಕಾ ಮಾಧ್ಯಮದ ಸೃಷ್ಟಿ. ಮತ್ತು ಬರೋರು ಎಲ್ಲರಿಗೂ ಸ್ವಾಗತ ಐತೆ. ನಮ್ಮ ಪಕ್ಷಕ್ಕೆ ಯಾರ್ಯಾರು ಬರ್ತಾರೋ ಎಲ್ಲರಿಗೂ ಸ್ವಾಗತ ಇದೆ.
ಸರ್, ಒಳಗಿನಿಂದ ಸರ್ ಸಿದ್ದು ಸರ್ಕಾರ ಕೆಡವಲು ಮೆಗಾ ಪ್ಲಾನ್ ನಡೆದಿದೆ ಅಂತ ಅಂತಕ್ಕಂಥ ಸರ್ ಆರೋಪ ಕೆಲವೊಂದು ಕಲೆ.
ಇದು ನೂರಕ್ಕೆ ನೂರಷ್ಟು ಸುಳ್ಳು.
ಸರ್, ತಮ್ಮ ಸರ್ಕಾರದಲ್ಲಿ ಸರ್ ಜಾತಿ ಗಣತಿ ಕ್ಲಿಯರ್ ಆಗ್ಬೋದು ಸರ್?
ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಅದನ್ನು ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ದಾರೆ, ಚಾಲನೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಿಶ್ಚಿತವಾಗಿಯೂ ಜಾತಿ ಗಣತಿ ಆಗ್ತೈತಿ.
ಸರ್, ಬೆಳಗಾವಿ ಬೆಂಕಿ ಸದ್ಯಕ್ಕೆ ಆರ್ಬೋದೇ ಸರ್?
ಎಲ್ಲಿ ಬೆಂಕಿ ಹತ್ತಿಲ್ಲ.
ಸರ್, ಲಕ್ಷ್ಮೀ ಒಬ್ಬ Hebbalkar versus sir Satish Jarkiholi sir.
ಕೆಲವು ವಿಷಯದೊಳಗೆ ಭಿನ್ನಾಭಿಪ್ರಾಯ ಬಂದ್ರೆ ಬೆಂಕಿ ಮಾಡ್ತಾರೆ. ಅದಕ್ಕೆ ಏನಾಯಿತು, ಬೆಳಗಾವಿ ಕಟ್ಟಡದ್ದು ಅವರು ಡಿ ಕೆ ಶಿವಕುಮಾರ್ ಏನಂದರು, ಅವ್ರ ಅಧ್ಯಕ್ಷತೆ ಒಳಗೆ ತಂದ್ರು ರಿಪೀಟೆಡ್ಲಿ ಎರಡು ಸರಿ ಅವರು ಮೂರು ಸರಿ ಹೆಸರು ತೊಗೊಂಡ್ರು. ಅದಕ್ಕಾಗಿ ನಮ್ಮದು ಕಾಂಟ್ರಿಬ್ಯೂಷನ್ ಇದೆ, ಅವ್ರು ಒಬ್ಬರೇ ಯಾಕೆ ಹೇಳ್ತಾರೆ ಅನ್ನುವಂಥದ್ದು ಬಿಟ್ಟರೆ ಅದೇನು ಬೆಂಕಿನೂ ಹತ್ತಿಲ್ಲ, ಬೆಂಕಿ ಆರಿಸೋ ಯಾರೋ ಅವಶ್ಯಕತೆಯೇ ಇಲ್ಲ.
ಸರ್, ಸಚಿವ ಸಂಪುಟ ವಿಸ್ತರಣೆಯಲ್ಲಿ ಹಲವು ಸೀನಿಯರ್ ಎಮ್ ಎಲ್ ಎಗಳ ಲಿಸ್ಟ್ ಕೂಡ ಕಳಿಸಿದ್ದಾರೆ ಅಂತ ಹೇಳ್ತಾರೆ ಸರ್.
ಈಗ ಸದ್ಯ ಅಂತೂ ಇಲ್ಲ ಅಂತ ಹೇಳ್ಯಾರಲ್ಲಿ, ಯಾರು ನೋಡಿಲ್ಲ, ನಮಗಂತೂ ಗೊತ್ತಿಲ್ಲ.
ಇಲ್ಲ, ಇವತ್ತು ಬೆಳಗಿನ ಬೆಳಗಿನ ಜಾವ ಆಗಿದ್ದ ಘಟನೆ ಸರ್.
ಏನೇ ನೀವು ಪತ್ರಿಕೆಯವರು, ಟಿ ವಿ ಮಾಧ್ಯಮದವರು ಸೃಷ್ಟಿ ಎಲ್ಲ ಹೆಂಗೆ ನೀವು ಅವ್ರ ಕಾನ್ಫಿಡೆನ್ಸಲ್ಲಿ ಕಳ್ಸೋದು ನಿಮ್ಗೆ ಹೆಂಗೆ ಗುರ್ತಾಕತಿ
ಇಲ್ಲ ಸರ್, ಆರ್ ವಿ ದೇಶಪಾಂಡೆ ಮತ್ತು ತಮ್ಮ ಹೆಸರು ಕೂಡ ಬರ್ತಾ ಇದೆ. ಹಲವು ಹಲವು ಸೀನಿಯರ್ ಎಮ್ ಎಲ್ ಎಗಳು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿಗಳಿದ್ದಾರೆ, ಅದರಲ್ಲಿ ಕೂಡ ತಮ್ಮ ಹೆಸರು ಇದೆ ಅಂತ.
ನೋಡ್ರಿ. ಮನುಷ್ಯ ಎಲ್ಲರಿಗೂ ಯಾರ್ಯಾರು ನಾವು ಉಪ್ಪು ಖಾರ ತಿಂತೀವಿ, ಎಲ್ಲರಿಗೂ ಆಸೆ ಇರ್ತೈತಿ, ಇಲ್ಲ ಅನ್ನಂಗಿಲ್ಲ. ಅವ್ರು ಹೈಕಮಾಂಡ್ ಅವ್ರು ಯಾರ್ಯಾರಿಗೆ ಏನು ಮಾಡ್ತಾರೋ, ಸಂದರ್ಭ ಬಂದಾಗ ಏನೇ ನಿರ್ಣಯ ತಗೋರೋ ಆ ಪ್ರಕಾರ ಎಲ್ಲರೂ ಇರ್ಬೇಕಾಗತ್ತೆ.
Sir, D K sir H D Kumaraswamy ಅವ್ರು ಹೇಳ್ತಾರೆ ಸರ್, ಕಾಂಗ್ರೆಸ್ ಸರ್ಕಾರ ಕೆಲವೊಂದು ಪರ್ಸೆಂಟ್ ಸರ್ಕಾರ ಅಂತೇಳಿ ಆರೋಪ ಮಾಡಿ ಸರ್, ಅವ್ರಿಗೆ ಯಾವ ರೀತಿ ತಿರುಗೇಟ್ ಕೊಡ್ತೀರಿ ಸರ್?
ನಾವು ಇವರು ಕೊಟ್ರಲ್ಲ ಅಗ್ರಿಕಲ್ಚರ್ ಮಿನಿಸ್ಟ್ರು, ಚುನಾವಣೆ ಪಾರ್ಲಿಮೆಂಟ್ ಚುನಾವಣೆ ಮಾಡಿದ್ರೆ ಎಷ್ಟು ಖರ್ಚು ಮಾಡ್ಯಾರ ಅವರು, ಎಚ್ ಡಿ ಕುಮಾರಸ್ವಾಮಿ ಅವರು ಅವ್ರ ಮಗನ ಎಲೆಕ್ಷನ್ ಮಾಡಿದ್ರೆ ಎಷ್ಟು ಖರ್ಚು ಮಾಡ್ಯಾರ ಅನ್ನುವಂಥದ್ದನ್ನು ಅಗ್ರಿಕಲ್ಚರ್ ಮಿನಿಸ್ಟರ್ ಯಾರು ಅವ್ರು ನಮ್ಮ
ಕೃಷ್ಣ.
ಚಲೋ ರಾಜಸ್ವಾಮಿ ಕೇಳಿದ್ರು ಅವರು, ಅದಕ್ಕೆ ಉತ್ತರ ಕೊಡ್ಬೇಕಲ್ಲ ಅವರು. ಇವರು ಏನು ಖರ್ಚಿಲ್ಲಾರ್ದ ಎಲೆಕ್ಷನ್ ಮಾಡ್ಯಾರ ಅವರು, ಎಲ್ಲಿ ಬಂಕರ್ ದುಡ್ಡದು ಇದ ಸೇಮ್.
ಸಾಹೇಬ, ಕೆಲವೊಂದು ಸಚಿವರು ಡಿನ್ನರ್ ಪಾರ್ಟಿ ಮಾಡೋದು ಡಿ ಕೆ ಶಿವಕುಮಾರ್ ಅವರಿಗೆ ಇಷ್ಟವಿಲ್ಲವಂತೆ ಅಂತ.
ನೋಡ್ರಿ, ಅದು ನಮ್ಗಿಂತಲೂ ದೊಡ್ಡವ್ರದ್ದು ಅದು ವಿಚಾರ. ನಾವ್ಯಾಕೆ ಅದ್ರೊಳಗೆ ನಾವು ನಮ್ಮ ಅಭಿಪ್ರಾಯ ಹೇಳಿ ಮತ್ತೊಂದು ಹೇಳಿ. ಹಾಂ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.